ಕರ್ನಾಟಕದವರು ಯಾರು ಕೂಡ ಈ ಸಿನಿಮಾವನ್ನು ವೀಕ್ಷಣೆ ಮಾಡಿಲ್ವಾ ಅಂತ ಕೇಳಿದ್ರೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಈ ಸಿನಿಮಾವನ್ನ ಬಿಡುಗಡೆ ಮಾಡುವುದು ವ್ಯರ್ಥ ಅಂತ ಅವರು ತೀರ್ಮಾನಿಸಿದ್ದಾರೆ. ಸಿನಿಮಾ ಬಿಡುಗಡೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ ಅನ್ನೋದು ಅವರಿಗೂ ಕೂಡ ಗೊತ್ತು. COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಥಗ್‌ಲೈಫ್ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಎಲ್ಲ ಅಂದುಕೊಂಡಂತೆ ನಡೀತಾ ಇದ್ರೆ ಪ್ರಪಂಚದಾದ್ಯಂತ ಈ ಸಿನಿಮಾ 5ನೇ ತಾರೀಕಿನಂದು ರಿಲೀಸ್ ಆದಾಗ ನಮ್ಮ ಕರ್ನಾಟಕದಲ್ಲೂ ಕೂಡ ರಿಲೀಸ್ ಆಗ್ತಾ ಇತ್ತು. ಆದ್ರೆ ಕಮಲ್ ಹಾಸನ್ ನೀಡಿದಂತಹ ಆ ಒಂದು ಹೇಳಿಕೆಯಿಂದಾಗಿ ಈ ಸಿನಿಮಾದ ಬಗ್ಗೆ ಕರ್ನಾಟಕ ರಾಜ್ಯಾದ್ಯಂತ ಅಪಸ್ವರ ವ್ಯಕ್ತವಾಯಿತು. ಈ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗಬಾರ್ದು ಅಂತ ಕನ್ನಡ ಪರ ಸಂಘಟನೆಗಳು ಹಾಗೆ ಕನ್ನಡಿಗರೆಲ್ಲ ಟೊಂಕ ಕಟ್ಟಿ ನಿಂತಿದ್ರು. ಹೀಗಾಗಿ ಈ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗಿಲ್ಲ. ಈ ಸಿನಿಮಾವನ್ನ ರಿಲೀಸ್ ಮಾಡಬೇಕು ಅಂತ ಕಮಲ್ ಹಾಸನ್ ಹೈಕೋರ್ಟ್ನ ಮೊರೆ ಹೋದ್ರು. ಅಲ್ಲಿ ಅವರಿಗೆ ಚೀಮಾರಿ ಹಾಕಲಾಯಿತು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ನ ಮೊರೆ ಹೋದ್ರು ಕೂಡ ಆರಂಭದಲ್ಲಿ ಈ ಒಂದು ಪ್ರಕರಣವನ್ನ ನೀವು ಹೈಕೋರ್ಟ್ನಲ್ಲಿ ಇತ್ಯರ್ಥ ಮಾಡಿಕೊಳ್ಳಿ ಅಂತ ಹೇಳಿದ್ರು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಈ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡುವಂತೆ ಆದೇಶವನ್ನ ನೀಡಿತ್ತು. ಆದ್ರೂ ಕೂಡ ಇಲ್ಲಿ ತನಕ ಈ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗಿಲ್ಲ ಯಾಕೆ ಅನ್ನುವ ಪ್ರಶ್ನೆ ಬಹುತೇಕರಿಗಿದೆ. ಇದಕ್ಕೆ ಉತ್ತರ ಈ ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಆರಂಭದಲ್ಲಿ ಈ ಸಿನಿಮಾದ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿತ್ತು. ಅದಾದ ಬಳಿಕ ಈ ಸಿನಿಮಾ ಯಾವಾಗ ರಿಲೀಸ್ ಆಯಿತು, ಮೊದಲ ದಿನದ ಮೊದಲ ಪ್ರದರ್ಶನದಲ್ಲೇ ಪ್ರೇಕ್ಷಕರೆಲ್ಲ ಈ ಸಿನಿಮಾದ ಬಗ್ಗೆ ಬೈಕೊಂಡು ಬಂದ್ರು. ಸಿನಿಮಾ ಏನ್ ಚೆನ್ನಾಗಿಲ್ಲ, ತುಂಬಾನೇ ಬೋರ್ ಆಗಿದೆ, ಒಂದಿಷ್ಟು ಮಂದಿ ಸಿನಿಮಾವನ್ನ ವೀಕ್ಷಣೆ ಮಾಡಿ ಅರ್ಧದಿಂದಲೇ ಹೊರಟು ಹೋದ್ರು, ನಾವು ನಿದ್ದೆ ಮಾಡಿದ್ವಿ ಅಂತ. ತಮಿಳುನಾಡಿನ ಮಂದಿ ಈ ಸಿನಿಮಾಗೆ ಟ್ರೋಲ್ ಕೂಡ ಮಾಡಿದ್ರು. ಕರ್ನಾಟಕದವರು ಬಚಾವಾದ್ರು, ಅವರಂತೂ ಸೇಫ್ ಆದ್ರು, ನಾವು ಈ ಸಿನಿಮಾವನ್ನ ನೋಡಿದೀವಿ ಅಂತ. ಹೀಗಿರ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಈ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡುವಂತೆ ಆದೇಶ ನೀಡಿದ್ರು ಕೂಡ ಈ ತನಕ ಯಾಕೆ ರಿಲೀಸ್ ಆಗಿಲ್ಲ? ಉತ್ತರ ಈ ಸಿನಿಮಾಗೆ ಸಿಕ್ಕಿರುವಂತಹ ಕಳಪೆ ಪ್ರತಿಕ್ರಿಯೆ. ಈ ಸಿನಿಮಾ ಚೆನ್ನಾಗಿಲ್ಲ, ಈ ಸಿನಿಮಾ ಆ ರೀತಿ ಇದೆ, ಈ ರೀತಿ ಇದೆ ಅನ್ನುವ ನೆಗೆಟಿವ್ ಪಬ್ಲಿಸಿಟಿಯೇ ಈ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗದೇ ಇರೋದಕ್ಕೆ ಕಾರಣ. ಹಾಗಂತ ಕರ್ನಾಟಕದವರು ಯಾರೂ ಕೂಡ ಈ ಸಿನಿಮಾವನ್ನು ವೀಕ್ಷಣೆ ಮಾಡಿಲ್ವಾ ಅಂತ ಕೇಳಿದ್ರೆ ಮಾಡಿದ್ದಾರೆ. ಒಂದಿಷ್ಟು ತಮಿಳರು ಹೊಸೂರಿಗೆ ಹೋಗಿ ಅಲ್ಲಿ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದರೆ, ಮತ್ತೊಂದಿಷ್ಟು ಮಂದಿ ಈ ಸಿನಿಮಾದ ಬರುವಿಕೆಗಾಗಿ ಕಾಯುವವರು ಇದ್ದಾರೆ, ಬೆರಳೆಣಿಕೆಯ ಮಂದಿ. ಇಂಥ ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ.
டாக்டர் கமல்ஹாசன் அவர்களின் தக்லைஃப் படத்தை காண வந்த பத்மஸ்ரீயின் ரத்தத்தின் ரத்தமான பெருமக்கள் இன்னும் சிறிது நேரத்தில் காட்சி ஆரம்பிக்க உள்ளது.
ವೆಂಕಟೇಶ್ ಎಂಬುವರು ಈ ಸಿನಿಮಾದ ಕರ್ನಾಟಕ ವಿತರಣೆ ಹಕ್ಕನ್ನ ಪಡ್ಕೊಂಡಿದ್ದಾರೆ. ಈಗಾಗಲೇ ಈ ಸಿನಿಮಾಗೆ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ. ಆ ಹಣ ಇನ್ನೂ ಕೂಡ ವೆಂಕಟೇಶ್ ಅವರ ಕೈ ಸೇರಿಲ್ಲ. ಯಾಕಂತೇಳಿದ್ರೆ ಈ ಸಿನಿಮಾ ರಿಲೀಸ್ ಆಗಿಲ್ಲ, ಹೀಗಾಗಿ ಅವರು ರೀಫಂಡ್ ಮಾಡಬೇಕಾಗತ್ತೆ. ಬೇರೆ ಕಡೆಗಳಲ್ಲಿ ಈ ಸಿನಿಮಾದ ರೆಸ್ಪಾನ್ಸ್ ಯಾವ ರೀತಿ ಇದೆ ಇದನ್ನೆಲ್ಲ ನೋಡಿದ ಬಳಿಕ ಕರ್ನಾಟಕದಲ್ಲಿ ಈ ಸಿನಿಮಾವನ್ನ ಬಿಡುಗಡೆ ಮಾಡುವುದು ವ್ಯರ್ಥ ಅಂತ ಅವರು ತೀರ್ಮಾನಿಸಿದ್ದಾರೆ. ಇದೇ ವಿಚಾರವನ್ನ ಚಿತ್ರತಂಡಕ್ಕೂ ಕೂಡ ವೆಂಕಟೇಶ್ ಅವರು ತಿಳಿಸಿದ್ದಾರೆ. ಹೀಗಾಗಿ ನನ್ನ ಹಣ ವಾಪಸ್ ಕೊಟ್ಟು ಯಾರು ಬೇಕಾದರೂ ಈ ಸಿನಿಮಾವನ್ನ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲಿ ಅಂತ ಅವರು ಹೇಳಿದ್ದಾರೆ. ವಿತರಕರೇ ಹಿಂದೇಟು ಹಾಕಿರೋದ್ರಿಂದಾಗಿ ಕಮಲ್ ಹಾಸನ್ ಸುಮ್ಮನಾಗದೆ ಅವರಿಗೆ ಬೇರೆ ವಿಧಿ ಇರಲಿಲ್ಲ. ಕೊನೆಗೂ ಕರ್ನಾಟಕದಲ್ಲಿ ಥಗ್ಲೈಫ್ ಸಿನಿಮಾ ಚಿತ್ರಮಂದಿರದ ಮುಖವನ್ನ ನೋಡಲಿಲ್ಲ. ಇನ್ನು ಈ ಬಗ್ಗೆ ಮಾತನಾಡಿದಂಥ ವೆಂಕಟೇಶ್ ಅವರು, ನಮ್ಮ ಹಣ ವಾಪಸ್ ಬಂದಿಲ್ಲ, 15 ದಿನಗಳ ಒಳಗೆ ಕೊಡ್ತೇನೆ ಅಂತ ಅವರು ಹೇಳಿದ್ದಾರೆ. OTTಯಲ್ಲಿ ಹಾಕಿದ ಮೇಲೆ ಅವರಿಗೆ ಹಣ ಬರುವುದು, ಅದಕ್ಕಾಗಿಯೇ ಕಾಯ್ತಾ ಇದ್ದೇನೆ. ಈ ರೀತಿ ಆದಾಗ ನಾವು ಸಮಸ್ಯೆಗೆ ಸಿಲುಕುತ್ತೇವೆ. ನಮ್ಮ ಹಣ ವಾಪಸ್ ಬರುತ್ತೆ ಅನ್ನುವ ಭರವಸೆ ಇದೆ, ಅವರಿಗೂ ಬಹಳ ನಷ್ಟವಾಗಿದೆ ಅಂತ ಅವರು ಹೇಳಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿಚಾರಕ್ಕೆ ಬರೋದಾದ್ರೆ, ಕರ್ನಾಟಕದಲ್ಲಿ ಅವಕಾಶ ಸಿಕ್ಕರೂ ಕೂಡ ಯಾಕೆ ಸಿನಿಮಾ ಬಿಡುಗಡೆ ಮಾಡಿಲ್ಲ ಅನ್ನುವ ಪ್ರಶ್ನೆಗೆ ನಮಗೆ ಬಿಡುಗಡೆ ಮಾಡಲು ಹೇಳಿದ್ರು, ನಾವು ಒಪ್ಪಲಿಲ್ಲ. ಬಿಸ್ನೆಸ್ ರೀತಿ ಯೋಚಿಸಿದ್ರೆ ಸಿನಿಮಾ ಓಡಲ್ಲ, ಸಿನಿಮಾ ಬಿಡುಗಡೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ ಅನ್ನೋದು ಅವರಿಗೂ ಕೂಡ ಗೊತ್ತು. ಎಲ್ಲ ಕಡೆ ಸೋತಿರುವ ಸಿನಿಮಾ ಇಲ್ಲಿ ಬಿಡುಗಡೆ ಮಾಡೋದ್ರಿಂದ ಅರ್ಥವಿಲ್ಲ ಅನ್ನೋದು ಅವರಿಗೆ ಅರಿವಾಗಿದೆ ಅಂತ ವೆಂಕಟೇಶ್ ಅವರು ಹೇಳ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಈ ಸಿನಿಮಾ ಯಾಕೆ ಬಿಡುಗಡೆ ಆಗಿಲ್ಲ ಅನ್ನೋದಕ್ಕೆ ಕಾರಣ ವಿತರಕರು ಈ ಸಿನಿಮಾದ ಪ್ರದರ್ಶನವನ್ನ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನೋದು ಇದೀಗ ಜಗಜ್ಜಾಹೀರ. ನಮಸ್ಕಾರ. ಕರ್ನಾಟಕದವರು ಯಾರು ಕೂಡ ಈ ಸಿನಿಮಾವನ್ನು ವೀಕ್ಷಣೆ ಮಾಡಿಲ್ವಾ ಅಂತ ಕೇಳಿದ್ರೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಈ ಸಿನಿಮಾವನ್ನ ಬಿಡುಗಡೆ ಮಾಡುವುದು ವ್ಯರ್ಥ ಅಂತ ಅವರು ತೀರ್ಮಾನಿಸಿದ್ದಾರೆ. ಸಿನಿಮಾ ಬಿಡುಗಡೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ ಅನ್ನೋದು ಅವರಿಗೂ ಕೂಡ ಗೊತ್ತು.